ನಾನು 7 ತಿಂಗಳು ಗರ್ಭಿಣಿ. ಅರ್ಧ ಗಂಟೆಗೆ ಒಂದು ಸಾರಿ ಯೂರಿನ್ ಬಂದ್ರೆ ಪ್ರಾಬ್ಲಮ್ ಆಗುತ್ತಲ್ವಾ? ಗೌರಿ ಅಮ್ಮನವರು ಇದಕ್ಕೇನಾದ್ರು ಮನೆ ಮದ್ದು ತಿಳಿಸಿದ್ರೆ.
ಮೊದಲು ಅರ್ಥ ಮಾಡ್ಕೊಳ್ಳಿ, ಗರ್ಭಿಣಿ ಸ್ತ್ರೀಯರಿಗೆ ಯೂರಿನ್ ಜಾಸ್ತಿ ಪಾಸ್ ಆಗತ್ತೆ, ಇದು ಸಮಸ್ಯೆ ಅಲ್ಲ. ಯಾಕೆ ಅಂದರೆ ಯೂರಿನರಿ ಬ್ಲ್ಯಾಡರು ಮತ್ತೆ ಗರ್ಭಕೋಶ ಎರಡು ಪಕ್ಕಪಕ್ಕಕ್ಕೆ ಅಂಟ್ಕೊಂಡಾಗಿರುತ್ತೆ. ಗರ್ಭಕೋಶದಲ್ಲಿ ಮಗು ಬೆಳೀತಾ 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 ಇದು ಜಾಗ ಜಾಸ್ತಿ ಆಕ್ರಮಿಸ್ಕೊಳ್ತಾ ಇರುತ್ತೆ. ಯೂರಿನರಿ ಬ್ಲ್ಯಾಡರ್ಗೆ ಜಾಗ ಚಿಕ್ಕದಾಗತ್ತೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಕಷ್ಟ ಆಗತ್ತೆ. ಅವಾಗೇನಾಗತ್ತೆ, ಸ್ವಲ್ಪ ಸ್ವಲ್ಪನೇ ಯೂರಿನ್ ಕಲೆಕ್ಟ್ ಆದರೂ ಕೂಡ ತಕ್ಷಣ ತಕ್ಷಣ ಡಿಸ್ಚಾರ್ಜ್ ಆಗಬೇಕು ಅಂತ ಅನ್ಸತ್ತೆ. ಯೂರಿನ್ಗೆ ಹೋಗಬೇಕು ಅಂತ ಅನ್ಸೋದು ಸಹಜವಾಗಿರ್ತಕ್ಕಂಥದ್ದು. ಇದು ಎಲ್ಲರಿಗೂ ಆಗುವಂಥದ್ದು. ಇದರಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಅದು ಹಾಗೆಯೇ ಆಗಬೇಕು ಕೂಡ. ಆಗಾಗಲೇ ವಿಸರ್ಜಿತವಾಗ್ಬಿಡ್ಬೇಕು. ಆಗಲಿಲ್ಲ ಅಂದ್ರೇನೆ ಸಮಸ್ಯೆ. ಹಾಗಾಗಿ ಇದಕ್ಕೇನೋ ಚಿಕಿತ್ಸೆ ಮಾಡಿ ಸರಿ ಮಾಡೋ ಅಂತಕ್ಕೆ ಇದು ಪ್ರಾಬ್ಲಮ್ಮೇ ಅಲ್ಲ.
Bhojana.